ನಮಸ್ಕಾರ ಸ್ನೇಹಿತರೆ, ನಾನು ಸಂಜು. ಇವತ್ತು ದೆಹಲಿ ಮುಖ್ಯಮಂತ್ರಿ ಕುರಿತು ಚರ್ಚೆ ಮಾಡ್ತೀನಿ. ದೆಹಲಿಯ ಅತಿ ಕಿರಿಯ ಸಿಎಂ ಆಗಿ ಅತಿಶಿ ಮರ್ಲೇನಾ ಅವರು ಆಯ್ಕೆಯಾಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಬಳಿಕ ದೆಹಲಿಯ ಸಿಎಂ ಆಗಿ ಆಯ್ಕೆಯಾದಂತ ದೆಹಲಿಯ ಅತಿ ಕಿರಿಯ ಸಿಎಂ ಆಗಿ ಈ ಒಂದು ಅತಿಶಿ ಮರ್ಲೇನಾ ಅವರು ಪ್ರಮಾಣ ವಚನ ಏನಪ್ಪ ಅಂದ್ರೆ ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು. ದೆಹಲಿಯ ರಾಜಭವನದಲ್ಲಿ ನಡೆದ ಸರಳ ಒಂದು ಸಮಾರಂಭದಲ್ಲಿ ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್ ಆಗಿರುವಂತ ವಿ.ಕೆ. ಸಕ್ಸೇನಾ ಅವರು ಗೌಪ್ಯತೆಯ ಪ್ರಮಾಣ ವಚನವನ್ನು ಬೋಧಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅತಿಶಿ ಮರ್ಲೇನಾ ಅವರ ಜೊತೆಗೆ ಸೌರಭ್ ಭಾರದ್ವಾಜ್, ಗೋಪಾಲ್ ರಾಯ್, ಕೈಲಾಸ್ ಗೆಹ್ಲೋಟ್, ಇಮ್ರಾನ್ ಹುಸೇನ್ ಜೊತೆಗೆ ಮುಖೇಶ್ ಅವರು ಕೂಡ ಏನಪ್ಪ ಅಂದ್ರೆ ಸಚಿವರಾಗಿ ಪ್ರಮಾಣ ವಚನವನ್ನು ಏನಪ್ಪ ಅಂದ್ರೆ ಸ್ವೀಕರಿಸಿದ್ರು ಅಂತ ಹೇಳ್ಬೋದು. ಇದೇ ಮೊದಲ ಬಾರಿಗೆ ಮುಖೇಶ್ ಅನ್ನೋರು ಪ್ರಮಾಣ ವಚನ ಸ್ವೀಕರಿಸಿದ್ರು ಅಂತ ಕೂಡ ಹೇಳ್ಬೋದು. ಇನ್ನು ಅತಿಶಿ ಮರ್ಲೇನಾ ದೆಹಲಿಯ ಮೂರನೇ ಮಹಿಳಾ ಸಿಎಂ ಅಂತ ಹೇಳ್ಬೋದು. ಈ ಒಂದು ಅತಿಶಿ ಮರ್ಲೇನಾ ಅವರು ದೆಹಲಿಯ ಎಂಟನೇ ಮುಖ್ಯಮಂತ್ರಿಯಾಗಿ ಹಾಗೂ ದೆಹಲಿಯ ಮೂರನೇ ಮಹಿಳಾ ಸಿಎಂ ಆಗಿ, ಜೊತೆಗೆ ಅತಿ ಕಿರಿಯ ಸಿಎಂ ಆಗಿ ಕೂಡ ಇವರು ಏನಪ್ಪಾ ಅಂದ್ರೆ ಈ ಒಂದು ಹುದ್ದೆಗೆ ಭಾಜನರಾಗಿದ್ದಾರೆ ಅಂತ ಹೇಳ್ಬೋದು. ದೇಶದಲ್ಲಿ 17 ಮಹಿಳಾ ಸಿಎಂಗಳಾಗಿದ್ದಾರೆ. ಸದ್ಯದಲ್ಲಿ ಭಾರತದಲ್ಲಿ ಆಡಳಿತ ನಡೆಸುತ್ತಿರುವ ಎರಡನೇ ಮಹಿಳಾ ಸಿಎಂ ಎಂಬ ದಾಖಲೆಗೂ ಕೂಡ ಏನಪ್ಪಾ ಅಂದ್ರೆ ಇವರು ಪಾತ್ರರಾಗಿದ್ದಾರೆ ಅಂತ ಹೇಳ್ಬೋದು. ಭಾರತದಲ್ಲಿ ಇಬ್ಬರು ಮಹಿಳಾ ಸಿಎಂ ಪ್ರಸ್ತುತವಾಗಿ ನೋಡಿದಾಗ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿ ಅವರು ಭಾರತದಲ್ಲಿ ಏಕೈಕ ಮಹಿಳಾ ಮುಖ್ಯಮಂತ್ರಿಯಾಗಿ ಈ ಒಂದು ಮುಖ್ಯಮಂತ್ರಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಈಗ ದೆಹಲಿ ಸಿಎಂ ಆಗಿರುವಂತಹ ಅತಿಶಿ ಮರ್ಲೇನಾ ಅವರು ಕೂಡ ಏನಪ್ಪಾ ಅಂದ್ರೆ ಭಾರತದಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವರಲ್ಲಿ ಎರಡನೇ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಅದು ಎರಡನೇ ಮಹಿಳಾ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ದೆಹಲಿಯ ಮೊದಲ ಮಹಿಳಾ ಸಿಎಂ ನೋಡಿದಾಗ ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರು 1998ರಲ್ಲಿ ದೆಹಲಿಯ ಸಿಎಂ ಆಗಿ 52 ದಿನಗಳ ಕಾಲ ಏನಪ್ಪ ಅಂದ್ರೆ ಕಾರ್ಯನಿರ್ವಹಿಸಿದರು. ಇನ್ನು ಶೀಲಾ ದೀಕ್ಷಿತ್ ಅವರು ಕಾಂಗ್ರೆಸ್ನಿಂದ 1998ರಿಂದ 2013ರವರೆಗೂ ಮೂರು ಅವಧಿಯವರೆಗೂ, ಅಂದ್ರೆ 15 ವರ್ಷಗಳ ಕಾಲ ದೆಹಲಿಯ ಸಿಎಂ ಆಗಿ, ಅತಿ ದೀರ್ಘಾವಧಿಯ ಸಿಎಂ ಆಗಿ ಈ ಒಂದು ಕಾರ್ಯವನ್ನು ನಿರ್ವಹಿಸಿದ್ರು ಅಂತ ಹೇಳ್ಬೋದು. ಇನ್ನು ಪ್ರಮಾಣ ವಚನದ ಬೆನ್ನಲ್ಲೇ ಖಾತೆ ಕೂಡ ಏನಪ್ಪಾ ಅಂದ್ರೆ ಹಂಚಿಕೆ ಮಾಡಲಾಗಿದೆ. ಪ್ರಮಾಣ ವಚನ ಮಾಡಿದ ನಂತರ ಖಾತೆ ಏನಪ್ಪಾ ಅಂದ್ರೆ ಹಂಚಿಕೆ ಮಾಡಿದ್ದು, ಅತಿಶಿ ಮರ್ಲೇನಾ ಅವರು ಒಟ್ಟಾರೆ 13 ಖಾತೆಗಳು ಏನಪ್ಪಾ ಅಂದ್ರೆ ತಮ್ಮ ಬಳಿ ಇಟ್ಟುಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೌರಭ್ಗೆ ಎಂಟು ಖಾತೆಗಳು ಏನಪ್ಪಾ ಅಂದ್ರೆ ನೀಡಲಾಗಿದೆ ಅಂತ ಹೇಳ್ಬೋದು. ದೆಹಲಿಯ ಮುಖ್ಯಮಂತ್ರಿಯಾಗಿ ಆಮ್ ಆದ್ಮಿ ಪಕ್ಷದ ನಾಯಕಿಯಾಗಿರುವಂತ ಅತಿಶಿ ಮರ್ಲೇನಾ ಅವರು ಈ ಒಂದು ಆಯ್ಕೆಯಾಗಿದ್ದು, ಇದು ದೆಹಲಿಯ ಮೂರನೇ ಮಹಿಳಾ ಸಿಎಂ ಅನ್ನೋ ಒಂದು ದಾಖಲೆಗೂ ಕೂಡ ಏನಪ್ಪಾ ಅಂದ್ರೆ ಆಯ್ಕೆಯಾಗಿ ಒಂದು ಕಾರಣಿಯಾಗಿದೆ ಅಂತ ಹೇಳ್ಬೋದು. ಇನ್ನು ದೆಹಲಿ ಇತಿಹಾಸದಲ್ಲೇ ಅತಿ ಕಿರಿಯ ವಯಸ್ಸಿನ ಒಂದು ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೂ ಕೂಡ ಏನಪ್ಪಾ ಅಂದ್ರೆ ಈ ಒಂದು ಮಹಿಳೆ ಪಾತ್ರರಾಗಿದ್ದಾರೆ ಅಂತ ಹೇಳ್ಬೋದು. ಮೊದಲು ಕೇಜ್ರಿವಾಲ್ ಸರ್ಕಾರದಲ್ಲಿ ಹಣಕಾಸು ಖಾತೆ ಸಚಿವರಾಗಿ, ಕಂದಾಯ ಖಾತೆ ಸಚಿವರಾಗಿ, ಲೋಕೋಪಯೋಗಿ ಖಾತೆ ಸಚಿವರಾಗಿ, ವಿದ್ಯುತ್ ಖಾತೆ ಮತ್ತು ಶಿಕ್ಷಣ ಸೇರಿದಂತೆ ಹಲವು ಖಾತೆಗಳನ್ನು ನಿರ್ವಹಿಸಿದಂತ ಒಂದು ಅನುಭವವನ್ನು ಪಡೆದಿದ್ದಾರೆ ಅಂತ ಹೇಳ್ಬೋದು. ಸಿಎಂ ಆಗಿ ಅತಿಶಿ ಮರ್ಲೇನಾ ಅವರೊಂದಿಗೆ ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು, ಇದು 2025 ಫೆಬ್ರವರಿ ಅಷ್ಟಕ್ಕೆ ಏನಪ್ಪ ಅಂದ್ರೆ ಅಧಿಕಾರದಲ್ಲಿ ಇರ್ತದೆ ಅಂತ ಹೇಳ್ಬೋದು. ಆ ಬಳಿಕ ಚುನಾವಣೆ ಎದುರಿಸಬೇಕಾಗುತ್ತದೆ. ಎಎಪಿ ಮುಖಂಡರು ದೆಹಲಿಯ ಮುಖ್ಯಮಂತ್ರಿ ಆಗಿದಂತ ಅರವಿಂದ್ ಕೇಜ್ರಿವಾಲ್ ಅವರು ಏನಪ್ಪ ಅಂದ್ರೆ ಅಬಕಾರಿ ನೀತಿ ಹಗರಣದ ಒಂದು ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಮತ್ತು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಏನಪ್ಪ ಅಂದ್ರೆ ಬಂಧಿತರಾಗಿ ಜೈಲಿನಲ್ಲಿದ್ದರು. ಜಾಮೀನು ನೀಡಿದ ನಂತರ ಬಿಡುಗಡೆಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏನಪ್ಪ ಅಂದ್ರೆ ಅವರು ಇತ್ತೀಚೆಗೆ ರಾಜೀನಾಮೆ ನೀಡಿದ್ರು ಅಂತ ಹೇಳ್ಬೋದು. ಅರವಿಂದ್ ಕೇಜ್ರಿವಾಲ್ ಅವರ ಉತ್ತರಾಧಿಕಾರಿಯಾಗಿ ದೆಹಲಿಯ ಮುಖ್ಯಮಂತ್ರಿ ಪಟ್ಟಕ್ಕೇರಿದಂತ ಅತಿಶಿ ಮರ್ಲೇನಾ ಅವರನ್ನು ಈ ಒಂದು ಅವರ ಒಂದು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಆಯ್ಕೆ ಮಾಡಲಾಗಿತ್ತು ಅಂತ ಹೇಳ್ಬೋದು. ಈ ಒಂದು ಶಾಸಕಾಂಗ ಪಕ್ಷದ ಸಭೆ ನಿರ್ಧರಿಸುತ್ತೆ ಅಂತ ಹೇಳ್ಬೋದು. ಆ ಒಂದು ಪಕ್ಷದ ನಾಯಕಿಯಾಗಿ ಹೆಸರನ್ನು ಪ್ರಸ್ತಾಪಿಸಿದಾಗ ಆ ಒಂದು ಪಕ್ಷದಲ್ಲಿರುವಂತ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಏನಪ್ಪಾ ಅಂದ್ರೆ ಒಪ್ಪಿಗೆ ನೀಡಿದ್ರು ಅಂತ ಹೇಳ್ಬೋದು ಈ ಒಂದು ಪ್ರಸ್ತಾಪಕ್ಕೆ. ಯಾವ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಅತಿಶಿ ಮರ್ಲೇನಾ ಅವರು ದೆಹಲಿಯ ಒಂದು ಮುಖ್ಯಮಂತ್ರಿಯಾಗಿ ಈಗ ಕಾರ್ಯ ನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮಹಿಳೆಯ ಕುರಿತು ಚರ್ಚೆ ಮಾಡಿದಾಗ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ಒಂದು ಪ್ರಧಾನಮಂತ್ರಿಯಾಗಿ, ಭಾರತದ ಏಕೈಕ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿ ಅವರನ್ನು ನಾವು ನೋಡ್ಬೋದು. ಇಂದಿರಾ ಗಾಂಧಿ ಅವರು 1966ರಿಂದ 1977ರವರೆಗೆ ಏನಪ್ಪಾ ಅಂದ್ರೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ, ಮಹಿಳಾ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಜೊತೆಗೆ 1980ರಿಂದ 84ರವರೆಗೂ ಮತ್ತೊಮ್ಮೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮಹಿಳಾ ರಾಷ್ಟ್ರಪತಿಯನ್ನು ನೋಡಿದಾಗ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅವರು 2007ರಿಂದ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದಂತ ಮಹಿಳಾ ಪ್ರಧಾನಮಂತ್ರಿ ಅಂತ ಹೇಳ್ಬೋದು. ಸ್ಪೀಕರ್ ಅನ್ನು ನೋಡಿದಾಗ ಮೀರಾ ಕುಮಾರಿ ಅವರು ಏನಪ್ಪಾ ಅಂದ್ರೆ ದೇಶದ ಮೊದಲ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಮಹಿಳೆಯರು ಏನಪ್ಪಾ ಅಂದ್ರೆ ಈ ಒಂದು ಆಡಳಿತ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ಛಾಪುಗಳನ್ನು ಮೂಡಿಸಿದ್ದಾರೆ ಅಂತ ಹೇಳ್ಬೋದು. ಈಗ ದೆಹಲಿಯ ಒಂದು ಮೂರನೇ ಮುಖ್ಯಮಂತ್ರಿಯಾಗಿ ಅತಿಶಿ ಮರ್ಲೇನಾ ಅವರು ಮುಂದಿನ 2025ರವರೆಗೂ, ಅಂದ್ರೆ 2025 ಫೆಬ್ರವರಿವರೆಗೂ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಲಿದ್ದಾರೆ ಅಂತ ಹೇಳ್ಬೋದು. ಮುಂದಿನ ಸೆಪ್ಟೆಂಬರ್ 26 ಮತ್ತು 27ರಂದು ಈ ಒಂದು ದೆಹಲಿಯ ಒಂದು ಅಧಿವೇಶನ, ದೆಹಲಿಯ ಒಂದು ಮುಖ್ಯಮಂತ್ರಿಯ ಒಂದು ಅಧಿವೇಶನವನ್ನು ಕರೆದಿದ್ದಾರೆ ಅಂತ ಹೇಳ್ಬೋದು. ಅಧಿವೇಶನದಲ್ಲಿ ಪ್ರಮುಖವಾದಂಥ ನಿರ್ಣಯಗಳನ್ನು ಏನಪ್ಪಾ ಅಂದ್ರೆ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇವೆ ಅಂತ ಹೇಳ್ಬೋದು. ಈ ಒಂದು ದೆಹಲಿಯ ಮೂರನೇ ಮಹಿಳಾ ಸಿಎಂ ಆತಿಶಿ ಮರ್ಲೆನಾ ಅಂತ ಹೇಳ್ಬೋದು. ಇನ್ನಷ್ಟು ಮಾಹಿತಿ ಏನಪ್ಪಾ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.